ಯಶವಂತಪುರ ವಿಧಾನಸಭಾ ಕ್ಷೇತ್ರ ಚೆನ್ನೈನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರಕ್ಕೆ ಕಡಿವಾಣವೇ ಇಲ್ಲವೆ ಇಂದು ಸಾಮಾಜಿಕ ಹೋರಾಟಗಾರರು ವಿಶ್ವ ನಾಯಕ ಡಾ ಬಿಆರ್ ಅಂಬೇಡ್ಕರ್ ಸೇನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಶಿವರಾಜ್ ಕೆಎನ್ ರವರು ಮಾಧ್ಯಮದಲ್ಲಿ ಮಾತನಾಡಿ ಪಂಚಾಯಿತಿಯಲ್ಲಿ ಅಕ್ರಮ ಕಟ್ಟಡಗಳಿಗೆ ಕಡಿವಾಣ ಇಲ್ಲ ಈ ಸ್ವತ್ತುಗಳಿಗೆ ಭಾರಿ ಭ್ರಷ್ಟಾಚಾರ ನಡೆದಿದೆ ಹಾಗೂ ಸರ್ಕಾರಿ ಮನೆ ನಿರ್ಮಾಣ ದೂರು ಕೊಟ್ಟರೂ ಕ್ಯಾರೆ ಮಾಡದ ಅಧಿಕಾರಿಗಳನ್ನು ಸೇವೆಯಿಂದ ವಜಾಗೊಳಿಸುವಂತೆ ಮಾಧ್ಯಮದೊಂದಿಗೆ ಮಾತನಾಡಿದರು ಇದೇ ಸಂದರ್ಭದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸೇನೆ ಸಂಸ್ಥಾಪಕ ಸದಸ್ಯರು ಭಾಗಿಯಾಗಿದ್ದರು ವರದಿ ಶೋಭಾ ಎನ್ಕೆಎಸ್ ಫೋರ್ ಬೆಂಗಳೂರು ಕೂಡ ಹಣದ ಮಾಡ್ತಾ ಅರ್ಥ ಮಾಡ್ಕೊಳ್ಬೇಕು ಇಲ್ಲಿ ನಾವೆಲ್ಲ ರಾಜವಿಕೆಯಲ್ಲಿ ಇದೀವ ಇಲ್ಲ ಪ್ರಜಾಪ್ರಭುತ್ವ ಸರ್ಕಾರದ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಯಾರನ್ನ ಕೇಳಕ್ ಹೋದಾಗ ಏನು ಸರಿಯಾಗಿ ರೆಸ್ಪಾನ್ಸ್ ಕೊಡಲ್ಲ ಏನೋ ಅವರ ದುಡ್ಡಲ್ಲಿ ನಾವು ಬದುಕ್ತಾ ಅನ್ನೋ ರೀತಿಯಾಗಿ ಒಂದು ಏಕವಚನದಲ್ಲಿ ಮಾತಾಡಿಸ್ತಾರೆ ಸರಿಯಾಗಿ ರೆಸ್ಪಾನ್ಸ್ ಅನ್ನ ಕೊಡಲ್ಲ ಒಂದು ಸರಿಯಾಗಿ ಒಂದು ನಿಂಬರವನ್ನ ಕೊಡಲ್ಲ ಅಂದ್ರೆ ಯಾರನ್ನ ಪ್ರಶ್ನೆ ಮಾಡಬೇಕು ಈ ಪಂಚಾಯತಿಗೆ ಸಂಬಂಧಪಟ್ಟಂಗೆ ಸಾಕಷ್ಟು ರೀತಿಯಾಗಿ ತನಿಖೆ ಮಾಡಲಿ ಕೂಡ ಈ ವಿಚಾರಕ್ಕೆ ಇವತ್ತು ಮಾಧ್ಯಮ ಏನೋ ಗೋಷ್ಠಿಯನ್ನು ಏರ್ಪಡಿಸಿ ಇವತ್ತು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದರೆ ಕೂಡಲೇ ಈ ಚನ್ನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟ ನಮ್ಮೆಲ್ಲ ಏನೆಲ್ಲ ದೂರುಗಳಿದ್ದಾವೆ ಕೂಡಲೇ ಲೋಕಾಯುಕ್ತಕ್ಕೆ ಪ್ರಕರಣವನ್ನು ದಾಖಲು ಮಾಡಿ ಈ ಅಧಿಕಾರಿಯನ್ನ ಇಲ್ಲಿರುವಂಥ ಯಾರೆಲ್ಲ ಶಾಮೀಲಾಗಿದ್ದಾರೆ ಅಂಥವನ್ನ ಸೇವೆಯಿಂದ ವಜಾಗೊಳಿಸಿ ಕಾನೂನು ರೀತಿ ಕ್ರಮಗಳನ್ನು ತಿರುಗಿಸಬೇಕು ಅಂತ ಒಂದು ಬೃಹತ್ ಹೋರಾಟದ ಕರೆಯನ್ನು ಕೊಡ್ತಾನೆ ಈಗಲಾದರೂ ಈ ವಿಚಾರದಲ್ಲಿ ಕೂಡಲೇ ಕ್ರಮ ಕೈಗೊಂಡ್ರೆ ನಾವು ನೀವು ಸರಿಯಾಗಿರ್ತೀವಿ ಇಲ್ಲಾದ ಪಕ್ಷ ಒಂದು ಬೃಹತ್ ಹೋರಾಟವನ್ನು ಖಂಡಿತವಾಗಿಯೂ ನಾವು ಕೊಟ್ಕೊಳ್ತೀವಿ ಕೊನೆ ಬಾರಿ ನಾವು ಮಾನ್ಯ ಪೊಲೀಸ್ ಅಧೀಕ್ಷಕರಿಗೂ ಕೂಡ ನಾವು ಮನವಿಯನ್ನು ಕೇಳಿದ್ದು ಬಂದೋಬಸ್ತ್ ಅವರು ಕೂಡ ಕೊಟ್ಟಿದ್ರು ಡಿ ಸಿ ಅವರು ಅವರು ಕೂಡ ನಾವು ಬಂದೋಬಸ್ತ್ ಕೇಳಿದ್ದು ಕೆಲವೊಂದು ಅವ್ರು ನಮಗೆ ಅನುಮತಿಯನ್ನು ನಮಗೆ ಸಿಕ್ಕಿರಲಿಲ್ಲ ಹಾಗಾಗಿ ಈ ವಿಚಾರವನ್ನು ಮಾಧ್ಯಮ ಗೋಷ್ಠಿ ಮುಖಾಂತರ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಇಲ್ಲದ ಪಕ್ಷದಲ್ಲಿ ಇದನ್ನ ಕೂಡಲೇ ಈ ಯಾವ ನಕಲಿ ಖಾತೆಗಳನ್ನು ಮಾಡಿದ್ದಾರೆ ನಾವೆಲ್ಲ ಅಕ್ರಮವಾಗಿ ಕಟ್ಟಡವನ್ನು ಕಟ್ಟಿದ್ದಾರೆ ಏನೆಲ್ಲ ಅಕ್ರಮವನ್ನ ಮಾಡ್ತಾ ಇದೆ ಈ ಪಂಚಾಯತ್ ಅವರಿಗೆ ಪ್ರತಿಯೊಂದು ವಿಚಾರವನ್ನು ಕೂಡ ನಾವು ಬೃಹತ್ ಮಟ್ಟದಲ್ಲಿ ಹೋರಾಟವನ್ನು ಮಾಡಿ ಮಾಡೇ ಮಾಡ್ತೀವಿ ಯಾಕಂದ್ರೆ ನಾವು ಹೋರಾಟಗಾರರು ಹೋರಾಟವನ್ನು ಮಾಡುವುದನ್ನು ಚೆನ್ನಾಗಿ ಕಟ್ತಿದ್ವಿ ಹಾಗಾಗಿ ಕೂಡಲೇ ಇದನ್ನ ತಪ್ಪುಗಳನ್ನು ತಿದ್ಕೊಂಡು ಕೂಡಲೇ ಇಮಿಡಿಯೇಟ್ಲಿ ನಾವು ಏನೆಲ್ಲ ವಿಚಾರಗಳನ್ನು ದೂರುಗಳನ್ನು ಕೊಟ್ಟಿದ್ದೀವಿ ಸರಿಯಾಗಿ ಕಾನೂನು ರೀತಿ ಕ್ರಮಗಳನ್ನು ಜರುಗಿಸಬೇಕು ಕೂಡಲೇ ಈ ಪೀಡಿಯವರನ್ನು ಬೇರೆ ಕಡೆಯಿಂದ ಸೇವೆಯಿಂದ ವಜಾಗೊಳಿಸಬೇಕು ಅನ್ನೋದು ನಮ್ಮ ಒಂದು ಮನವಿಯನ್ನು ಹೇಳ್ತಾ ಇದ್ವಿ ಮುಖಾಂತರವಾಗಿ ಹಾಗೆ ಇವತ್ತು ಏನು ಏನೆಲ್ಲ ವಿಚಾರ ಪ್ರಸ್ತಾಪ ಮಾಡಿದ್ದೀವಿ ಒನೆ ನಟಿ ಸರ್ವೆ ನಮ್ಮ ಹನ್ನೆರಡು ಹದಿಮೂಲ ಸಾಕಷ್ಟು ರೀತಿಯಾಗಿ ಕೆಲವು ಆರೋಪಗಳನ್ನ ಬಂದಿರಬೇಕು ನಮ್ಮ ಮಹಿಳಾ ರಾಜ್ಯಾಧ್ಯಕ್ಷ ಪ್ರೇಮ್ ಅವರು ಕೂಡ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ಕೇಳಿ ಇಲ್ಲಿ ಹನ್ನೊಂದು ಹನ್ನೆರಡು ಹದಿಮೂರು ಸರ್ವೆ ನಂಬರಲ್ಲಿ ಹಣದ ಬಲ ರಾಜಕೀಯ ಬಲ ಸರ್ವೆ ನಂಬರಲ್ಲಿ ಜಾಗವನ್ನು ಮಾರಿ ಹಣ್ಣಕ್ಕೋಸ್ಕರ ಜಾಗ ಮಾರೋ ಬಡವ್ರಿಗೋಸ್ಕರ ಬಿಟ್ಟಿರೋಂಥ ಜಾಗನ ಗೋಮಳನ ಹಣ್ಣಕ್ಕೋಸ್ಕರ ಮಾರಿದ್ದಾರೆ ಬಡವ್ರಿಗೆ ಜಾಗವೇ ಇಲ್ಲ ಬಡವರ ವಸ್ತುನ ಹಣ್ಣಕ್ಕೋಸ್ಕರ ಮಾರ್ಕೊತಿದ್ದಾರೆ ನಾವೆಲ್ಲಿ ಬದುಕಬೇಕು ಈ ಗ್ರಾಮ ಪಂಚಾಯತಿಗೆ ಬಂದರೆ ಬೇ ಬೇಜವಾಬ್ದಾರಿ ಉತ್ತರ ಏನು ಮಾಡ್ಕೊತೀರಾ ಮಾಡ್ಕೋಗಿ ಅಂತ ಹೇಳ್ತಾರೆ ಒಬ್ಬ ಪಿ ಯು ಪಿ ಡಿ ಯು ಏನು ಯಾರನ್ನ ಕೇಳಬೇಕು ನಾವು ಯಾರನ್ನ ದಂಡಿಸ್ಬೇಕು ನಮ್ಮ ಗ್ರಾಮ ಪಂಚಾಯತಿಲ್ಲೇ ನಮಗೆ ಕೊಟ್ಟಂಥ ಕಂಪ್ಲೇಂಟ್ಗೆ ಒಂದು ಸಂಘಟನೆಯವ್ರಿಗೆ ಸರಿಯಾಗಿ ಮಾಹಿತಿ ಕೊಟ್ಟಿಲ್ಲ ಅಂದರೆ ಸಾರ್ವಜನಿಕರಿಗೆ ಸಾಮಾನ್ಯ ಜನಕ್ಕೆ ಹೆಂಗೆ ಕೊಡ್ತೀರ ಮಾಹಿತಿನ ಹೆಂಗ್ ಸ್ಪಂದಿಸ್ತಾರೆ ಯಾವುದೇ ಗ್ರಾಮ ಪಂಚಾಯಿತಿಲಿ ಆಗಲಿ ನಾವು ಕೊಟ್ಟಂಥ ದೂರ್ಗಳನ್ನೇ ದೂರ್ಗಳಿಗೆ ಸರಿಯಾಗಿ ಸ್ಪಷ್ಟನೆ ಕೊಡಲ್ಲ ಯಾವ ಅಧಿಕಾರಿಗಳು ಅಷ್ಟೆ ಯಾವ ಅಧಿಕಾರಿಗಳು ಕೈ ಸಾಮಿನಿಲ್ದೇ ಏನೂ ಮಾಡೋಕ್ಕಾಗಲ್ಲ ಇವರೆಲ್ಲ ಒಂದಾಗೆ ಹಣದ ಬಲ ಜನದ ಬಲ ರಾಜಕೀಯ ಬಲ ಎಲ್ಲದು ಸೇರೇನೇ ಇವರು ಮಾಡೋದು ಸಾರ್ವಜನಿಕ ಹೋರಾಟಗಾರರು ಬಂದರೆ ಸರಿಯಾದ ಮಾಹಿತಿ ಕೊಡೋಲ್ಲ ದಯವಿಟ್ಟು ಚನ್ನನಹಳ್ಳಿ ಗ್ರಾಮ ಪಂಚಾಯಿತಿ ಒಂದನಟಿ ಗ್ರಾಮ ಪಂಚಾಯಿತಿ ಒನ್ನಟಿ ಇದರಲ್ಲಿ ಹನ್ನೊಂದು ಹನ್ನೆರಡು ಹದಿಮೂರು ಸರ್ವೆ ನಂಬರಲ್ಲಿ ಮಾಡಿರೋಂಥ ಕಟ್ಟಡವನ್ನು ತೆರವುಗೊಳಿಸಬೇಕು ಖಂಡಿತ ನಮ್ಮ ಬಡವರಿಗೆ ಸಿಕ್ಕಂಥ ವಸ್ತು ಸಿಗಬೇಕು ಅಲ್ಲಿ ಪ್ರೇಮ ಅಂತ ರಾಜ್ಯ ಮಹಿಳಾ ಅಧ್ಯಕ್ಷರು ಅಂಬೇಡ್ಕರ್ ಅಂಬೇಡ್ಕರ್ ಸರಿ ನಮಸ್ಕಾರ ಈಗ ನಾನು ವಿಚಾರ ಏನಲ್ಲಿ ನೀವು ಐದು ಫ್ಲೋರ್ ಆರು ಫ್ಲೋರ್ ಕಟ್ಟವರ್ಗೆ ಎಲ್ಲಿ ಹೋಗಿದ್ರಾ ಒಂದು ವಿಚಾರ ಬಂದಿಲ್ವಾ ಈಗ ಅದು ವಿಚಾರ ಸಂಬಂಧ ಯಾರೋ ಒಬ್ರು ದೂರನೇ ಕೊಟ್ಟಿದ್ದಾರೆ ಅಲ್ಲಿ ಓಡಾಡುವ ಬಿಲ್ ಕಲೆಟ್ ಇರ್ತಾರೆ ಕಂದಾಯ ವಸೂಲಿಗಾರರ ಇರ್ತಾರೆ ಅಲ್ಲಿಂದ ಗ್ರಾಮಕ್ಕೆ ಸಂಬಂಧಪಟ್ಟ ಏನ್ ಏನು ಇದೆ ಗ್ರಾಮ ಸಹಾಯಕ ಆಗಿರ್ಬೋದು ಅಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಲೆಕ್ಕಾಧಿಕಾರಿ ಆಗಿರ್ಬೋದು ಇಲ್ಲ ಅದು ಬೇಡ ಪಂಚಾಯತ್ ವ್ಯಾಪ್ತಿ ಬಿಲ್ ಇರ್ತಾರೆ ವಾಟರ್ ಮ್ಯಾನ್ಗಳು ಇರ್ತಾರೆ ಅವರು ಯಾಕೆ ಅಬ್ಸರ್ವ್ ಮಾಡಿ ಕಟ್ಟಡ ಇದು ದೊಡ್ಡ ಮಾಡ್ತಾರೆ ಕಟ್ಟಿದ್ರೆ ಕಣ್ಣಿಗೆ ಕಾಣ್ವಿ ಪಂಚಾಯಿತಿ ಮಾತ್ರ ಅವ್ರು ಕಣ್ಣಿಗೆ ಇಷ್ಟ ಕ್ಯಾಬಿನ್ ಕಾಣಿಸೋದು ಅವ್ರು ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಟ್ಯಾಕ್ಸ್ ಕಾರ್ಡ್ ಮಾಡೋ ಸಂದರ್ಭ ಐದು ಆರು ಫೋನ್ವನ್ನು ಒಂದು ಬೃಹತ್ ಕಟ್ಟಡಕ್ಕೆ ಕಟ್ತಾ ಇದ್ದಾರ ಹಳ್ಳೆ ಅವರು ಎರಡು ಸೈಟಲ್ಲಿ ಅವ್ರು ಎಲ್ಲೋ ಹೋಗಿದ್ರು ಅವಾಗಲೇ ದೂರ ಬಂದಾಗ ಅವಾಗಲೇ ನೋಟಿಸ್ ಕೊಟ್ಟು ನವೇನ್ ಬಿ ಖಾತೆ ಅಂದಮೇಲೆ ಖಾತೆ ಆಗಿ ನವೇನ್ ಬಿ ಖಾತೆನ ನಾವು ಮೇಲೆ ಯಾರಿಗೆ ಅದನ್ನು ಗಮನಕ್ಕೆ ಬರಬೇಕಾಗಿತ್ತು ಪಂಚಾಯತಿ ಒಬ್ಬ ಅಧಿಕಾರಿಗೆ ಬರಬೇಕಾಗಿರೋದು ಪಂಚಾಯತ್ ಇಲಾಖೆ ಬರಬೇಕಾಗಿರೋದು ಅದನ್ನು ಕ್ರಮ ತಗೊಂಡು ಇಮಿಡಿಯೇಟ್ ಆಗಿ ಕಟ್ಟಡದ ಬಗ್ಗೆ ಇವತ್ತು ನಾನು ಏನು ವಿಚಾರವನ್ನು ಇವತ್ತು ಮಾಧ್ಯಮ ಮುಖಾಂತರ ಇವತ್ತು ಏನನ್ನ ಇಷ್ಟಪಡ್ತಾ ಇದ್ದೀವಿ ಅಂದರೆ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವಂಥ ಅನುದಾನವನ್ನು ಸರಿಯಾಗಿ ಬಳಕೆಯನ್ನು ಮಾಡಿದರೆ ಪ್ರತಿ ಗ್ರಾಮವೂ ಕೂಡ ಅಭಿವೃದ್ಧಿಯನ್ನು ಹೊಂದುತ್ತದೆ ಯಾಕಂದರೆ ಇವತ್ತು ಸಾಕಷ್ಟು ಸರ್ಕಾರ ಸಾಕಷ್ಟು ಹಣವನ್ನು ಇವತ್ತು ಪ್ರತಿ ಗ್ರಾಮ ಪಂಚಾಯಿತಿಗಳಿಗೂ ಕೊಡ್ತಾರೋ ಉದ್ದೇಶ ಅಂದರೆ ನಮ್ಮ ಗ್ರಾಮ ಮುಂದುವರೆಯಲಿ ಪ್ರತಿ ಗ್ರಾಮವೂ ಕೂಡ ಎಲ್ಲ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಪ್ರಗತಿಪರ ವಿಚಾರಗಳಿಂದ ಶೈಕ್ಷಣಿಕವಾಗಿ ಪ್ರತಿಯೊಂದು ಮಗುವು ಕೂಡ ಆರ್ಥಿಕವಾಗಿ ಡೆವಲಪ್ ಆಗಲಿ ಅಂತೇಳಿ ಸಾಕಷ್ಟು ಅನುದಾನವನ್ನು ಬಿಡ್ತವೆ ಇವತ್ತು ಪ ಅದಕ್ಕೆ ತನ್ನದೇ ಆದ ಕೆಲವು ಅಧಿಕಾರಿಗಳನ್ನು ನೇಮಕ ಮಾಡುತ್ತೆ ಸಾರ್ವಜನಿಕರಿಗೆ ಕೆಲಸವನ್ನು ಮಾಡಿಕೊಡಲಿ ಅಂತ ಇವತ್ತು ಏನಪ್ಪ ವಿಚಾರ ಅಂದರೆ ಸರ್ವೆ ನಂಬರ್ ನೂರ ಅರವತ್ತ ಒಂದರಲ್ಲಿ ಕುರುಬ್ರಳ್ಳಿಗೆ ಸಂಬಂಧಪಟ್ಟ ಹಾಗೆ ಇವತ್ತು ಏನೋ ಒಂದು ದೂರನ್ನು ಕೊಡ್ತೀವಿ ಬೃಹತ್ ಅಕ್ರಮವಾಗಿ ಒಂದು ಕಟ್ಟಡವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಇವತ್ತು ಯಾವುದೇ ಒಂದು ಭೂ ಪರಿವರ್ತನೆ ಮಾಡ್ಕೊಂಡಿದ್ರೆ ಒಂದು ಪ್ಲಾನಿಂಗ್ ತೊಗೊಂಡೆ ಒಂದು ನಕ್ಷೆ ಅನುಮೋದನೆಯನ್ನು ಪಡೆಯದೆ ಯಾವುದೇ ಒಂದು ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಒಂದು ಅನುಮೋದನೆಯನ್ನು ಪಡೆಯದೇ ಇವತ್ತು ಏಕೈಯಾಗಿ ಬೃಹತ್ ಮಟ್ಟದ ಕಟ್ಟಡವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಾವು ಪಂಚಾಯಿತಿ ವ್ಯಾಪ್ತಿಗೆ ದೂರನ್ನು ಕೊಡ್ತೀವಿ ಇದನ್ನು ತನಿಖೆ ಮಾಡಿ ಏನಾಗಿದೆ ಈ ಅಕ್ರಮ ಕಟ್ಟಡದ ವಿರುದ್ಧ ಕ್ರಮ ಕೈಗೊಳ್ಳಿ ನೋಟಿಸ್ ಕೊಡಿ ತೆರವುಗೊಳಿಸಿ ಮಾಲೀಕರ ವಿರುದ್ಧ ಸೂಕ್ತ ಕಾನೂನು ರೀತಿ ಕ್ರಮವನ್ನು ಜರುಗಿಸಿ ಅಂತ ನಾವು ದೂರನ್ನು ಕೊಡ್ತೀವಿ ಈ ಪಂಚಾಯತಿಗೆ ದೂರನ ಕೊಟ್ಟಿದ್ರು ಕೂಡ ಅವರು ಯಾವುದೇ ರೀತಿಯಾಗಿ ನಮಗೆ ಹಿಂಬರವನ್ನು ಕೊಡೋದಿಲ್ಲ ಒಂದು ರೆಸ್ಪಾನ್ಸ್ ಕೂಡ ಕೊಡೋದಿಲ್ಲ ಆಮೇಲೆ ತದನಂತರ ನಾವೇನು ಮಾಡ್ತೀವಿ ಇದನ್ನ ತನಿಖೆಗೆ ಹಾಕ್ತೀವಿ ತನಿಖೆಗೆ ಆದಮೇಲೆ ಈ ಕಟ್ಟಡಕ್ಕೆ ಸಂಬಂಧಪಟ್ಟಂಗೆ ಈ ಪಂಚಾಯತಿ ಒಂದು ಲೆವೆನ್ ಬಿ ಇ ಸ್ವತ್ತನ್ನು ಮಾಡ್ಕೊಡ್ತಾರೆ ಲೆವೆನ್ ಬಿ ಈ ಸ್ವತ್ತನ್ನು ಮಾಡಿಕೊಟ್ಟ ಮೇಲೆ ನಾವೇನು ಹೇಳ್ತೀವಿ ಇದಕ್ಕೆ ಸಂಬಂಧಪಟ್ಟ ಇ ಒ ಆಗಿರ್ಬೋದು ಸಿಇಒ ಕಚೇರಿಗೆ ಹೋಗಿ ದೂರನ ಕೊಡ್ತೀವಿ ಇದನ್ನು ತನಿಖೆ ಮಾಡಿ ಈಗ ಸ್ಥಳೀಯ ವಿಚಾರಕ್ಕೆ ಭೂ ಭೂಪರಿವರ್ತನೆ ಅವರು ಟೌನ್ ಪ್ಲಾನಿಂಗ್ ಇದು ಟೌನ್ ಪ್ಲಾನಿಂಗ್ಗೆ ಹೋಗ್ಬಿಟ್ಟು ಪ್ಲಾನಿ ತಗೊಳ್ಬೇಕಾಯಿತು ರಕ್ಷ ಅನುಮೋದನೇನ ಪಡೆದು ತೊಗೊಳ್ಬೇಕಾಯಿತು ಆದರೆ ಯಾವುದೇ ರೀತಿ ರಕ್ಷಾ ಅನುಮೋದನೆ ಪಡೆಯೋದ್ರೆ ಇವರು ಏಕಾಏಕಿ ಒಂದು ಗೃಹ ಬಡಾವಣೆ ವಸತಿ ಬಡಾವಣೆಯಲ್ಲಿ ಲೇಔಟ್ ನಿರ್ಮಾಣ ಮಾಡ್ತಾರೆ ಅದಕ್ಕೆ ಎಲ್ಲರಿಗೂ ಕೂಡ ಒಂದು ಪ್ಲಾನಿ ತೊಗೊಳ್ದು ಇವರು ಏಕಾಏಕಿ ಲೆವೆನ್ ಬಿ ಉಂಡೇನ ಖಾತೆ ಥರ ಕೊಡ್ತಾರೆ ಕೊಟ್ಟಿನಂತರ ಇವ್ರು ಲೆವೆನ್ ಬಿ ಆದಮೇಲೆ ಇವರು ಯಾಕೆ ಇವರನ್ನು ನೋಡಿಸ್ಕೊಡಲ್ಲ ಕಟ್ಟಡವನ್ನು ಯಾಕೆ ತೆರವು ಕೊಡಿಸಲ್ಲ ಇಲ್ಲ ಅದಾದ ಪಕ್ಷದಲ್ಲಿ ಏನು ಕಟ್ತಾ ಇದ್ದಾರೆ ಈಗ ಅಟ್ಲೀಸ್ಟು ಅಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡ್ತಾರೆ ಅವರ ಸುರಕ್ಷತೆ ಕ್ರಮಗಳೇನಿದೆ ಅಗ್ನಿಶಾಮಕ ತಲೆಯಿಂದ ಏನು ಒಸಿ ತೊಗೊಂಡಿದಾರೆ ಸ್ಥಳೀಯ ಯೋಜನಾ ಪ್ರಾಧಿಕಾರದಿಂದ ಏನು ಪರ್ಮಿಷನ್ ತೊಗೊಂಡಿದಾರೆ ಇಲ್ಲ ಪಂಚಾಯತಿಯಿಂದ ಪರ್ಮಿಷನ್ ತೊಗೊಂಡಿದ್ದಾರೆ ಯಾವರಿಂದ ಅಪ್ರೂವಲ್ ತೊಗೊಂಡಿದ್ದಾರೆ ಏನಾನು ಕೇಳಿದರೆ ನಾವು ಯಾವುದೇ ರೀತಿಯಾಗಿ ಸ್ಪಂದನೆಯನ್ನು ನೀಡಲ್ಲ ಸಂಬಂಧಪಟ್ಟ ಈ ಅವರು ಕೂಡ ಖುದ್ದೆಗೆ ಹೇಳ್ತಾರೆ ನೀವು ಲೆವೆನ್ ಬಿ ಖಾತೆಯನ್ನು ಮಾಡಿಕೊಟ್ಟಿದ ಮೇಲೆ ನಿಮ್ಮ ವ್ಯಾಪ್ತಿಗೆ ಬರ್ತಾ ಇದೆ ಕೂಡಲೇ ಇದನ್ನು ತನಿಖೆ ಮಾಡಿ ಇದಕ್ಕೆ ಸಂಬಂಧಪಟ್ಟಿಗೆ ಕಾನೂನು ರೀತಿ ಕ್ರಮವನ್ನು ಜರುಗಿಸಿದ ಅಲ್ಲೂ ಕೂಡ ಖುದ್ದೆಗೆ ಹೇಳ್ತಾರೆ ಅದಾದ ನಂತರ ಕೂಡ ಯಾವುದೇ ರೀತಿ ಕ್ರಮವನ್ನು ಕೈಗೊಳ್ಳಲ್ಲ ನಾವು ಅರ್ಥ ಮಾಡ್ಕೋಬೇಕಾದ್ರೂ ವಿಚಾರ ಅಂದರೆ ನೀವು ಅಧಿಕಾರಿಗಳಾಗಿದ್ದೀರಿ ಸಾರ್ವಜನಿಕ ಬಂದಂಥ ದೂರುಗಳನ್ನ ನೀವು ಪ್ರಶ್ನೆ ಮಾಡ್ತೀವಿ ಬಂದಾದ ಮೇಲೆ ನೀವು ಯಾಕೆ ನೀವು ಪ್ರಶ್ನೆ ಮಾಡಿ ಸಂಬಂಧಪಟ್ಟಿಗೆ ನೋಟಿಸನ್ನು ಕೊಟ್ಟು ಅದನ್ನು ಕೂಡ ಕೆಲಸವನ್ನು ಸ್ಥಗಿತಗೊಳಿಸೋದಾಗಲಿ ಅಕ್ರಮ ಕಟ್ಟ ಒಂದು ಮ್ಯಾನರ್ ಹಾಕೋದಾಗಲಿ ಯಾಕೆ ನೀವು ಒಂದು ವಿದ್ಯುತ್ ಸಂಪರ್ಕ ಆಗಿರ್ಬೋದು ಇಲ್ಲ ನೀರಿನ ಸಂಪರ್ಕವಾಗಿರ್ಬೋದು ಅದನ್ನು ಕಡಿತಗೊಳಿಸ್ಬೇಕಾಗಿತ್ತಲ್ಲ ಇಲ್ಲ ಆ ಖಾದೆಯನ್ನು ರದ್ದುಗೊಳಿಸಬೇಕಾಗಿತ್ತಲ್ಲ ನೀವು ಯಾಕೆ ಮಾಡ್ತಾ ಇಲ್ಲ ಮತ್ತು ಕೇಳೋದಲ್ಲ ಹುಡಾಫಿ ಉತ್ತರ ನಾವು ಯಾರನ್ನ ಪ್ರಶ್ನೆ ಮಾಡಬೇಕು ನಾನು ಕೇ ತಹಸೀಲ್ಗೆ ಹೇಳ್ತೀವಿ ಉಪ ಡೆಪ್ಯಟಿ ತಹಸೀಲ್ದಾರ್ ಹೇಳ್ತೀವಿ ಇವಾಗ ಹೇಳ್ತೀನಿ ಸಿ ಹೋಗಿ ಎಲ್ಲ ಅಧಿಕಾರಿಗಳು ಕೊಟ್ಟು ಮತ್ತೆ ನಾವು ಯಾರನ್ನು ಪ್ರಶ್ನೆ ಮಾಡಬೇಕು ಮತ್ತು ಅಕ್ರಮ ನಾವು ಹೇಗೆ ಖಂಡಿಸಬೇಕು ಹೋರಾಟಕ್ಕಾಗಿ ಇಟ್ಕೊಂಡು ಸೊ ಇದೇ ಚನ್ನಳ್ಳಿ ಗ್ರಾಮ ಪಂಚಾಯಿತಿ ವಿಚಾರ ಸಂಬಂಧಪಟ್ಟ ಸಾಕಷ್ಟು ವಿಚಾರಗಳು ದೂರಗಳನ್ನು ಬರ್ತವೆ ಯಾವುದೋ ಪುಟ್ಟೈನ ಹಳ್ಳಿ ಗ್ರಾಮ ಪಂಚಾಯ ಪುಟ್ಟೈನ ಹಳ್ಳಿ ಪುಟ್ಟಯ್ಯಪಾಳಿಯ ಒಂದು ಹಳ್ಳಿಗೆ ಸಂಬಂಧಪಟ್ಟಂಗೆ ಒಂದು ಗೋಮಾಳ ಜಾಗದಲ್ಲಿ ಖಾತೆಯನ್ನು ಮಾಡಿರ್ತಾರೆ ಅದಕ್ಕೆ ಸೀಸೆ ನೈಂಟಿ ಫೋರ್ ಸೀಸೆನ ಕೊಟ್ಟಿರ್ತಾರೆ ಅಲ್ಲಿ ಏಕಾಕಿ ಮನೆನೇ ಕಟ್ಟಿರ್ತಾರೆ ಒಂದು ಮರವನ್ನು ಬೇರೆ ಹಾಲು ಮರ ಬೇರನ್ನ ಕಡಿದು ಅದ್ರ ಬಗ್ಗೆ ದೂರನ ಕೊಡ್ತೀವಿ ಕ್ರಮ ಕೈಗೊಳ್ಳಿ ಅಂತ ಹೇಳ್ತೀವಿ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ಯಾವುದೋ ಒಂದು ಇಂಡಸ್ಟ್ರಿಯಲ್ಲಿಗೆ ಸಂಬಂಧಪಟ್ಟಿಗೆ ನಮ್ಮ ಏನು ನಮ್ಮ ಕೇಸ್ ವರ್ಗ ಸಿಬ್ಬಂದಿಗಳು ಏನು ಮಾಡ್ತಾರೆ ಒಂದು ಈ ಗ್ರಾಮ ಪಂಚಾಯಿತಿಯಲ್ಲಿ ಪ್ಲಾಸ್ಟಿಕ್ ನಿಷೇಧ ಆಗಿದ್ರು ಕೂಡ ಪ್ಲಾಸ್ಟಿಕನ್ನು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ದೂರನ ಕೊಡ್ತಾರೆ ಅದನ್ನು ಕೂಡ ಹೋಗ್ತಾರೆ ನಾವು ಅನುಮತಿಯನ್ನು ಕೊಟ್ಟಿಲ್ಲ ನಮ್ಗೆ ಸಂಬಂಧ ಇಲ್ಲ ಥರ ಒಂದು ಉಡಾಫೆ ಉತ್ತರ ಕೊಡ್ತಾರೆ ಅಂದರೆ ಇನ್ನು ಯಾರನ್ನ ಪ್ರಶ್ನೆ ಮಾಡಬೇಕು ಈ ಪಂಚಾಯತಿ ನಾವು ಅದಕ್ಕೆ ನಾವು ಹೋಗಿ ಖುದ್ದಾಗಿ ಪೊಲೀಶನ್ ಮಾಡೋಣ ಕರೆಸಿ ಅದನ್ನು ನಾವು ಫ್ಯಾಕ್ಟ್ರ ಸೀಸ್ ಮಾಡ್ತೀವಿ ಅಂದರೆ ಇವ್ರಿಗೆ ನಾವು ದೂರ ಕೊಡೋದು ಯಾಕೋಸ್ಕರ ನಾವು ದೂರನ್ನ ಕೊಡಬೇಕಾಗ್ತವೆ ಈ ಪಂಚಾಯತಿಗೆ ಸಂಬಂಧ ಕೊಟ್ಟಿಗೆ ಸರ್ವೆ ನಂಬರ್ ಹನ್ನೆರಡು ಹದಿಮೂರು ಒಣಗಟ್ಟಿಗಳಲ್ಲಿ ಸಂಬಂಧಪಟ್ಟಂತೆ ಸಾಕಷ್ಟು ರೀತಿಯಾಗಿ ಗೋಮಳೆ ಜಮೀನಿದೆ ಇಲ್ಲಿ ಸಾಕಷ್ಟು ರೀತಿಯಾಗಿ ನಿವೇಶನಗಳ ಮಂಜೂರಾತಿ ಮಾಡಿದ್ದಾರೆ ಇಲ್ಲಿ ಯಾರಿಗೆ ಸೈಟ್ಗಳನ್ನ ಕೊಡ್ತಾ ಇದ್ದಾರೆ ಯಾರಿಗೆ ಹಕ್ಕುಪತ್ರಗಳನ್ನ ಮಾಡ್ಕೊಡ್ತಾ ಇದಾರೆ ಯಾರಿಗೆ ಕಾದುಗಳನ್ನ ಮಾಡ್ಕೊಡ್ತಾ ಇದ್ದಾರೆ ನಾವು ಅದನ್ನ ಪ್ರಶ್ನೆ ಮಾಡಬೇಕಾಗಿದೆ ಇಲ್ಲಿ ದುಡ್ಡಿರೋರಿಗೆ ರಾಜಕೀಯವಾಗಿ ಬಲವಾಗಿರೋರಿಗೆ ಮತ್ತು ಯಾರು ಆರ್ಥಿಕತೆ